Hi friends, welcome back to Yamunamanjunath YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಇವತ್ತು ಮ್ಯಾಕ್ಸ್ ಫಿಲಮ್ ರಿಲೀಸ್ ಆಗಿತ್ತು. ಫಸ್ಟ್ ಡೇ ಫಸ್ಟ್ ಶೋಗೆ ಹೊರಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಅದಾಗಲಿಲ್ಲ. ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ಇವಾಗ ನಾವು ನಾಲ್ಕೂವರೆ ಶೋಗೆ ಹೋಗ್ತಾ ಇದ್ದೀವಿ.
ಏನು ಕೆಲಸ, ಬರೀ ಪಿಕ್ಚರ್ ನೋಡ್ಕೊಂಡು.
ಫಿಲಮ್ ನೋಡೋಣ ಅಂತ ಹೇಳಿ ಟಾಕೀಸ್ ಹತ್ರ ಬಂದ್ವಿ. ಫುಲ್ ಎಲ್ಲ ಜಾತ್ರೆ ಥರ ರೆಡಿ ಮಾಡಿದರು. ತುಂಬಾ ಖುಷಿ ಆಗ್ತಿತ್ತು, ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದಾರಲ್ಲ ಅಂತ. ಬ್ಯಾನರೆಲ್ಲ ಹಾಕಿ ಪಟಾಕಿ ಎಲ್ಲ ಹೊಡಿತಾಯಿದ್ರು. ಪಟಾಕಿ ನಾವು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಮುಗೀತು. ಜನ ಕೂಡ ಕಡಿಮೆ ಇದ್ದರು. ಅಯ್ಯಪ್ಪ, ಇದೇನಿದು, ಜನ ಎಲ್ಲ ಕಡಿಮೆ ಇದ್ದಾರಲ್ಲ, ಏನಪ್ಪ ಮಾಡೋದು ಅಂದ್ಕೊಂಡು, ಇದೇನಿದು ಹಂಗೆ ಎಲ್ಲ ನೋಡಿದ್ರೆ ಅಷ್ಟೊಂದು ಬಿಲ್ಡಪ್ ಕೊಡ್ತಿದ್ದಾರೆ, ಬಂದುಬಿಟ್ರೆ ಇಲ್ಲೇನು ಜನನೇ ಇಲ್ವಲ್ಲ ಅಂದ್ಬಿಟ್ಟು ಸ್ವಲ್ಪ ಫೀಲ್ ಆಯಿತು. ನೋಡೋಣ ಅಂದ್ಕೊಂಡು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ. ಆಮೇಲೆ ಒಬ್ಬರು ಬಂದು ಹೇಳಿದ್ರು, ಇಲ್ಲ ಬೆಳಗ್ಗೆ ಎಲ್ಲ ರಿಲೀಸ್ ಮಾಡಿದ್ರು, ಮಾಡಿದ್ಮೇಲೆ ಅದು ಯಾಕೋ ಸೌಂಡೆಲ್ಲ ಸರಿಯಾಗಿ ಬರ್ತಾ ಇರಲಿಲ್ಲ, ಹಾಗಾಗಿ ಟಿಕೆಟಿನ ದುಡ್ಡೆಲ್ಲ ಜನಗಳಿಗೆಲ್ಲ ವಾಪಸ್ ಕೊಟ್ಬಿಟ್ಟಿದ್ದಾರೆ, ಅದಕ್ಕೇ ಸ್ವಲ್ಪ ಜನ ಕಡಿಮೆ ಇದ್ದಾರೆ ಈಗ ಅಂತ ಹೇಳಿದ್ರು. ಆಮೇಲೆ ಅದನ್ನೆಲ್ಲ ಸೌಂಡ್ ಬಾಕ್ಸ್ ಎಲ್ಲ ಸರಿ ಮಾಡಿ ಆಮೇಲೆ ರಿಲೀಸ್ ಮಾಡಿದ್ರು ಅಂತ ಹೇಳಿದ್ರು. ನಾವು ಹೋಗಿ ಶೋನೇ ಫಸ್ಟ್ ಡೇ ಫಸ್ಟು ಶೋ ಅಂತ ಹೇಳಿದ್ ಹೇಳಿದ್ರು. ತುಂಬಾ ಖುಷಿ ಆಯಿತು. ಹೌದಾ, ನಾವು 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 ಬಂದಿರೋ ಶೋನೇ ಫಸ್ಟ್ ಡೇ ಫಸ್ಟು ಶೋನ ಅನ್ನಿಸ್ತು. ಈ ಥರ ಒಂದು ಫಿಲಮು ನೋಡಿರಲಿಲ್ಲ, ನೋಡಿದ್ವಿ, ತುಂಬಾ ಖುಷಿ ಆಯಿತು. ಫಿಲಮ್ ಅಂತೂ ಸೂಪರಾಗಿದೆ. ಫ್ಯಾಮಿಲಿ ಫ್ಯಾಮಿಲಿನ ಕರ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಒಂದೂವರೆ ವರ್ಷ ಆಗಿತ್ತು ಅವ್ರ ಫಿಲಮ್ ಬಂದು, ಚೆನ್ನಾಗಿದೆ. ಹಾಗೆಯೇ ಇವರು ಬಂದು ವಾಸಣ್ಣ ಅಂಥೇಳಿ ನಮ್ಮ ನಮ್ಮ ಮನೆಯವ್ರ ಫ್ರೆಂಡು, ನನಗೆ ಅಣ್ಣ. ಇವರು ಕೂಡ ಫಿಲಮ್ ನೋಡೋಕೆ ಬಂದಿದ್ದರು. ಇವ್ರು ಸಿಕ್ಕಿ ತುಂಬಾ ಖುಷಿ ಆಯಿತು. ಇವರು ನನ್ನ ಯೂಟ್ಯೂಬರು, ಪಕ್ಕಾ ಅಭಿಮಾನಿನೇ ಅಂತಲೇ ಹೇಳ್ಬೋದು. ಎಲ್ಲೆಲ್ಲಿ ಹೋಗಿದ್ದೆಲ್ಲ ಅದನ್ನು ನಮಗೆ ಕಮೆಂಟ್ ಮಾಡ್ತಾಯಿದ್ರು. ಚೆನ್ನಾಗಿತ್ತು ಕಣೋ ವೀಡಿಯೋ, ನೋಡ್ತಾ ಇರ್ತೀನಿ, ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಟಿಫಿಕೇಷನ್ ಬರುತ್ತಲ್ಲ, ಲೈಕ್ ಕೊಡ್ತಾನೆ ಇರ್ತೀನಿ ಕಣೋ ಅಂತೂ. Thank you Vasanna. ಆಮೇಲೆ ವಾಸಣ್ಣ ಕೂಡ ಅದನ್ನೇ ಹೇಳಿದ್ರು, ಇಲ್ಲ ಕಣೋ ಬೆಳಗ್ಗೆ ಶೋ ಆಫ್ ಆಯಿತು, ಯಾಕೆಂದರೆ ಸೌಂಡೆಲ್ಲ ಅಷ್ಟು ನೀಟಾಗಿ ಬರ್ತಾ ಇರಲಿಲ್ಲ, ಆಮೇಲೆ ಟೆಕ್ನಿಷಿಯನ್ ಎಲ್ಲ ಕರೆಸಿ ಸರಿ ಮಾಡಿಸಿದ್ದೀವಿ ಅಂತ ಹೇಳಿದ್ರು. ಹಾಗಾಗಿ ನಾವು ಫಿಲಮ್ನ ನೋಡಿದ್ವಿ, ತುಂಬ ಚೆನ್ನಾಗಿದೆ ಫಿಲಮು. ಜನನೇ ಇಲ್ವಲ್ಲಪ್ಪ ಅಂತ ಅಂದ್ಕೊಂಡಿದ್ದೆ, ಬಟ್ ಜನ ಹೆಂಗೆ ಸೇರಿದ್ರು ಅಂದರೆ ನೀವೇ ನೋಡ್ತಾ ಹೋಗಿ, ಸಖತ್ತು ಜನ ಸೇರಿದ್ರು, ತುಂಬಾ ಕ್ರೌಡಿತ್ತು. ಮತ್ತು ಅವ್ರ ಹೆಸರು ಬಂದಿದ್ದ ತಕ್ಷಣ ಏನು ಜನ ಕೂಗ್ತಾಯಿದ್ರು ಅಂದರೆ ಅಪ್ಪ, ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿತ್ತು.
ಪ್ರಿಂಟ್ ಚೆನ್ನಾಗಿದೆ, ಸೌಂಡ್ ಇಲ್ಲ.
ಒಂದೊಳ್ಳೆ ಮೂವಿ ರಿಲೀಸ್ ಆಗಿದೆ, ನೀವು ನಿಮ್ಮ ಫ್ಯಾಮಿಲಿ ಹೋಗಿ ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you for watching, thank you so much. ನಗ್ತಾ ಇರಿ, ನಗಿಸ್ತಾ ಇರಿ.
ಯುದ್ಧ ಹುಟ್ಟಾಕೋಲ್ಲ.